ಲಕ್ಷ್ಮೀಂ ಕ್ಷೀರಸಮುದ್ರರಾಜತನಯಾಂ ಶ್ರೀರಂಗಧಾಮೇಶ್ವರೀಂ ದಾಸೀಭೂತಸಮಸ್ತದೇವವನಿತಾಂ ಲೋಕೈಕದೀಪಾಂಕುರಾಂ ಶ್ರೀಮನ್ಮಂದಕಟಾಕ್ಷಲಬ್ಧವಿಭವ ಬ್ರಹ್ಮೇಂದ್ರಗಂಗಾಧರಾಂ ತ್ವಾಂ ತ್ರೈಲೋಕ್ಯಕುಟುಂಬಿನೀಂ ಸರಸಿಜಾಂ ವಂದೇ ಮುಕುಂದಪ್ರಿಯಾಂ. ಅಂಗಂ ಹರೇಃ ಪುಲಕಭೂಷಣಮಾಶ್ರಯन्ತಿ ಭೃಂಗಾಂಗನೇವ ಮುಕುಲಾಭರಣಂ ತಮಾಲಂ ಅಂಗೀಕೃತಾಖಿಲವಿಭೂತಿರಪಾಂಗಲೀಲಾ ಮಾಂಗಲ್ಯದಾಸ್ತು ಮಮ ಮಂಗಳದೇವತಾಯಾಃ.
ಶ್ರೀ ಮಹಾಲಕ್ಷ್ಮಿಯ ಅಪಾಂಗ ಕೃಪಾದೃಷ್ಟಿಯು ಭಗವಂತನ ದೇಹವನ್ನೇ ರೋಮಾಂಚಿತವಾಗಿ ಶೋಭಿಸುತ್ತಿರುವಂತೆಯಾಗಿದೆ. ಆಕೆಯ ದೃಷ್ಟಿ ತಮಾಲ ವೃಕ್ಷದಂತೆ ಗಾಢವರ್ಣ ಹೊಂದಿದ ಶ್ರೀ ಹರಿಯ ದೇಹದ ಮೇಲೆ ಹೂವಿನ ಗುಂಡುಗಳಂತೆ ಹೊಳೆಯುತ್ತಿರುವಂತೆ ಕಾಣುತ್ತದೆ. ಆ ದೇವಿಯ ಕಣ್ಣಿನ ಲೀಲೆಯ ಮೂಲಕವೇ ಎಲ್ಲ ವಿಭೂತಿಗಳನ್ನು, ಅಂದರೆ ಐಶ್ವರ್ಯ, ಸಂಪತ್ತು, ಶ್ರೀಮಂತಿಕೆ ಆಕೆಯು ಧರಿಸಿದ್ದಾಳೆ. ಇಂತಹ ಎಲ್ಲ ಮಂಗಳದ ಮೂಲವಾದ ನನ್ನ ಮಂಗಳ ದೇವತೆಯಾದ ಲಕ್ಷ್ಮೀ ದೇವಿಯ ಅಪಾಂಗ ದೃಷ್ಟಿಯು ನನ್ನ ಮೇಲೆ ಬೀಳಲಿ, ನನ್ನ ಜೀವನಕ್ಕೂ ಮಂಗಳವನ್ನ ತರಲಿ.
ಮುಗ್ಧಾಂ ಮುಹುರ್ವಿದಧತಿ ವದನೆ ಮುರಾರೇಃ ಪ್ರೇಮತ್ರಪಾ ಪ್ರಣಹಿತಾನಿ ಗತಾಗತಾನಿ ಮಾಲಾದೃಶೋರ್ಮಧುಕರೀವ ಮಹೋತ್ಪಲೇಯಾ ಸಾ ಮೇ ಶ್ರಿಯಂ ದಿಶತು ಸಾಗರಸಂಭವಾಯಾಃ.
ಸಾಗರ ಮಾತೆಯಾದ ಮಹಾಲಕ್ಷ್ಮಿಯವರು ಮುರಾರಿಯ ಮುಖದತ್ತ ಪ್ರೀತಿಯಿಂದ ಹಾಗೂ ಲಜ್ಜೆಯಿಂದ ತುಂಬಿದ ಕಣ್ಣ ಜೋಡನ್ನು ಪುನಃ ಪುನಃ ಹರಿಸುತ್ತಾರೆ. ಆ ಕಣ್ಣುಗಳ ನೋಟಗಳು ಮುಂದೆ ಹೋಗಿ ಮರುಬರುವ ಹಾರದಂತೆ ದೊಡ್ಡ ಕಮಲದ ಮೇಲೆ ಚಲಿಸುತ್ತಿರುವ ಜೇನುಗೂಸೆಯಂತೆ ಕಾಣುತ್ತವೆ. ಆ ಮಹಾಲಕ್ಷ್ಮಿ ನನ್ನ ಮೇಲೆ ಶ್ರೀವನ್ನು, ಅಂದರೆ ಐಶ್ವರ್ಯ, ಕೃಪೆ, ಸಮೃದ್ಧಿ ಕರುಣಿಸಲಿ.
ಆಮೀಲಿತಾಕ್ಷಮಧಿಗಮ್ಯ ಮುದಾ ಮುಕುಂದಂ ಆನಂದಕಂದಮನಿಮೇಶಮನಂಗತಂತ್ರಂ करस्थितकनीनिकपक्ष्मनेत्रं ಭೂತ್ಯೈ ಭವೇನ್ಮಮ ಭುಜಂಗಶಯಾङ्ಗನಾಯಾः.
ಆನಂದದಿಂದ ಮುಕುಂದನನ್ನು ಕಣ್ಣು ಮುಚ್ಚಿಕೊಂಡು ಚಿರಂತನವಾಗಿ ಕಾಣುತ್ತಿರುವ, ಅವನೊಡನೆ ಭಾವವತ್ತಾಗಿ ಪ್ರೀತಿಯಿಂದ ಒಂದೇ ದೃಷ್ಟಿಯಿಂದ ನೋಡುತ್ತಿರುವ, ಕಣ್ಮಣಿಯ ತಿರುವಿನಿಂದಲೂ ಕಣ್ಮೂಡಿನಿಂದಲೂ ಅಲಂಕರಿಸಲ್ಪಟ್ಟ ಸುಂದರವಾದ ಕಣ್ಣುಗಳಿರುವ ಕಾಮದೇವನಂತೆ ಸುಂದರತೆಯ ಪ್ರತಿರೂಪವಾಗಿರುವ ಭುಜಂಗಶಯನನ ದೇವಿಯು ನನ್ನ ಮೇಲೆ ದಯೆಯಾಕಿ ಶ್ರೀ ಉಂಟು ಮಾಡಲಿ.
ಬಾಹ್ವಂತರೇ ಮಧುಜಿತಶ್ರಿತಕೌಸ್ತುಭೇಯ ಹಾರಾವಳೀವ ಹರಿನೀಲಮಯೀ ವಿಭಾತಿ. ಕಾಮಪ್ರದಾ ಭಗವತೋऽಪಿ ಕಟಾಕ್ಷಮಾಲಾ ಕಲ್ಯಾಣಮಾವಹತು ಮೇ ಕಮಲಾಲಯಾಯಾಃ.
ಭಗವಾನ್ ವಿಷ್ಣುವಿನ ಎರಡು ಭುಜಗಳ ನಡುವೆ ಕೌಸ್ತುಭ ರತ್ನದಿಂದ ಶೋಭಿಸುತ್ತಿರುವ ಹೃದಯ ಭಾಗದಲ್ಲಿ ನೀಲವರ್ಣದ ಹರಿಯ ದೇಹದ ಮೇಲೆಯೇ ಹಾರದ ಸರಪಂಥಿಯಂತೆ ಪ್ರಕಾಶಿಸುತ್ತಿರುವ ದೇವಿ ಲಕ್ಷ್ಮಿಯ ಕಟಾಕ್ಷಗಳ ಸರಮಾಲೆಯು ಈ ಕಟಾಕ್ಷ ಮಾಲೆ ದೇವತೆಗಳಿಗೆ ಭಗವಂತನಿಗೂ ಸಹ ಕಾಮನೆಗಳನ್ನು ಕೊಡುವ ಶಕ್ತಿಯುಳ್ಳದ್ದು. ಆ ಕಮಲವಾಸಿಯ ಕಟಾಕ್ಷ ಮಾಲೆ ನನ್ನ ಜೀವನದಲ್ಲಿ ಶುಭವನ್ನ ತರಲಿ ಎಂದು ಪ್ರಾರ್ಥಿಸುತ್ತೇನೆ.
ಕಾಲಾಂಬುದಾಳಿಲಲಿತೋರಸಿ ಕೈಟಭಾರೇಃ ಧಾರಾಧರೆ ಸ್ಫುರತಿ ಯಾ ತಟಿದಂಗನೇವ ಮಾತುಃ ಸಮಸ್ತಜಗತಾಂ ಮಹನೀಯಮೂರ್ತಿಃ ಭದ್ರಾಣಿ ಮೇ ದಿಶತು ಭಾರ್ಗವನಂದನಾಯಾಃ.
ಕಪ್ಪು ಮೋಡಗಳ ಮೇಲೆ ಮಿಂಚು ಹೊಳೆಯುವಂತಿರುವ ಕೈಟಭಾಸುರನನ್ನು ಸಂಹರಿಸಿದ ಶ್ರೀ ಹರಿಯ ಮೃದುವಾದ ಹೃದಯದ ಮೇಲೆ ಹೊಳೆಯುವ ಮಿಂಚಿನಂತಿರುವ ರೂಪವಳಾದ ಸಮಸ್ತ ಜಗತ್ತಿನ ತಾಯಿ ಭೃಗು ಮಹರ್ಷಿಯ ಪುತ್ರಿಯಾದ ಲಕ್ಷ್ಮೀದೇವಿಯ ಮಹನೀಯ ರೂಪವು ನನಗೆ ಶುಭವನ್ನ ಕರುಣಿಸಲಿ.
ಪ್ರಾಪ್ತಂ ಪದಂ ಪ್ರಥಮತಃ ಖಲು ಯತ್ಪ್ರಭಾವಾತ್ ಮಾಂಗಲ್ಯಭಾಜಿ ಮಧುಮಾಥಿನಿ ಮನ್ಮಥೇನ ಮಯ್ಯಾಪತೆ ತದಿಹ ಮನ್ಥರಮೀಕ್ಷಣಾರ್ಧಂ मन्दालसं च मकरालयकन्यकायाः।
ನನಗೆ ಮೊದಲಿಗೆ ಈ ಶಕ್ತಿಯ ಮಂತ್ರವು ಲಭಿಸಿತು. ಅದು ಮಂಗಳಭಾಗಿಯಾದ ಸುಂದರ ಮಧುಮತಿನಿಯ ಮೂಲಕವಾಗಿತ್ತು. ಅವಳು ಈ ಮಂತ್ರವನ್ನು ಮಂಥರನ ನೋಡಿಕೆಗೆ ಬಳಸುತ್ತಿದ್ದಳು. ಮಕರ ರಾಶಿಯ ಸುಂದರ ಹುಡುಗಿಯು ಇದರಲ್ಲಿ ಸೇರಿದ್ದಾಳೆ. ಮಂಗಳಭಾಗಿ ಸ್ತ್ರೀಯೊಬ್ಬಳು ಈ ಶಕ್ತಿ ಮಂತ್ರವನ್ನು ಮಂಥರನ ಗಮನ ಸೆಳೆಯಲು ಬಳಸುತ್ತಿದ್ದಳು.
ವಿಶ್ವಾಮರೇಂದ್ರಪದವಿಭ್ರಮದಾನದಕ್ಷಂ ಆನಂದಹೇತುರಧಿಕಂ ಮುರವಿದ್ವಿಷೋಪಿ ಈಶನ್ನಿಷೀದತು ಮಯಿ ಕ್ಷಣಮೀಕ್ಷಣಾರ್ಥಂ ಇಂದೀವರೋದರಸಹೋದರಮಿಂದಿರಾಯಾಃ.
ಯಾವುದೇ ಶತ್ರು ಇದ್ದರೂ ಸಹ ವಿಶ್ವಾಮರೇಂದ್ರನ ಪಾದಗಳ ಸುತ್ತುವ ಸೌಂದರ್ಯದಿಂದ ಉಂಟಾಗುವ ಆನಂದವು ತುಂಬಾ ಹೆಚ್ಚಾಗಿದೆ. ಅದರ ಒಂದು ಕ್ಷಣ ನನ್ನ ಮೇಲಿರಲಿ ಎಂದು ಇಂದ್ರ ಮತ್ತು ಅವನ ಸಹೋದರರಾಗಿರುವ ಅಮರರು ಬಯಸುತ್ತಾರೆ.
ಇಷ್ಟಾವಿಶಿಷ್ಟಮತಯೋಪಿ ಯಯಾ ದಯಾರ್ದ್ರ ದೃಷ್ಟ್ಯಾ ತ್ರಿವಿಷ್ಟಪಪದಂ ಸುಲಭಂ ಲಭಂತೆ. ದೃಷ್ಟಿಃ ಪ್ರಹೃಷ್ಟಕಮಲೋದರದೀಪ್ತಿರಿಷ್ಟಾಂ ಪುಷ್ಟಿಂ ಕೃಷೀಷ್ಟ ಮಮ ಪುಷ್ಕರವಿಷ್ಟರಾಯಾಃ.
ಭಕ್ತಿಯ ದೃಷ್ಟಿಯಿಂದ ದೇವರ ದರ್ಶನವು ಅತ್ಯಂತ ಸುಲಭವಾಗಿ ಲಭಿಸುತ್ತದೆ ಮತ್ತು ಆ ದೃಷ್ಟಿ ಹೃದಯದಲ್ಲಿ ಬೆಳಗುವ ದೀಪದಂತೆ ಪ್ರಕಾಶಮಾನವನ್ನುಂಟು ಮಾಡಿ ಅವನು ನಮ್ಮನ್ನು ಸಂಪೂರ್ಣವಾಗಿ ಪೋಷಿಸಿ ಶ್ರೀ, ಧೈರ್ಯ ಮತ್ತು ಸಮೃದ್ಧಿಯನ್ನು ನೀಡುವನು.
ದದ್ಯಾದ್ದಯಾನುಪವನೋ ದ್ರವಿಡಾಂಬುಧಾರಾಮಸ್ಮಿನ್ನ ಕಿಂಚನ ವಿಹಂಗಶಿಶೌ ವಿಷಣ್ಣೆ. ದುಷ್ಕರ್ಮಘರ್ಮಮಪನೀಯ ಚಿರಾಯ ದೂರಂ ನಾರಾಯಣಪ್ರಣಯಿನಿ ನಯನಾಂಬುವಾಹಾಃ.
ಲಕ್ಷ್ಮೀ ದೇವಿಯೇ, ನೀನು ನಾರಾಯಣನ ಪ್ರಿಯೆಯಾಗಿರುವೆ. ನಿನ್ನ ದಯೆಯ ರೂಪದಲ್ಲಿ ಸಂಪತ್ತಿನ ಧಾರೆಯಾಗಿ ಹರಿದು ಈ ಬಡವ ವಿಹಂಗ ಶಿಶುವಾದ ಅತಿ ವಿಷಾದದಿಂದ ಕೂಡಿದವನ ದುಃಖವನ್ನು ತೊಳೆಯಲಿ. ಅವನ ಪಾಪಗಳಿಂದ ಉಂಟಾದ ದುಃಖವೆಂಬ ಬೆವರು ದೂರವಾಗಿ ಅವನಿಗೆ ಧನ ಸಂಪತ್ತಿನ ಧಾರೆಯು ಹರಿಯಲಿ.
ಗೀರ್ದೇವತೇತಿ ಗರುಡಧ್ವಜಸುಂದರೀತಿ ಶಾಕಂಭರೀತಿ ಶಶಿಶೇಖರವಲ್ಲಭೇತಿ ಸೃಷ್ಟಿಸ್ಥಿತಿಪ್ರಳಯಕೇಲಿಷು ಸಂಸ್ಥಿತಾಯೈ ತಸ್ಯೈ ನಮಸ್ತ್ರಿಭುವನೈಕಗುರೋಸ್ತರುಣ್ಯೈ.
ಗೀರ್ದೇವತೆ ಎಂಬ ಹೆಸರು ಹೊಂದಿದವಳಾಗಿ, ಗರುಡಧ್ವಜನ ಪ್ರಿಯೆಯಾಗಿ, ಶಾಕಂಬರಿ ಎಂದು ಪ್ರಸಿದ್ಧಳಾಗಿ, ಶಶಿಶೇಖರನ ಪ್ರಿಯೆ ಎಂಬ ಹೆಸರು ಹೊಂದಿರುವವಳಾಗಿ, ಸೃಷ್ಟಿ, ಸ್ಥಿತಿ ಮತ್ತು ಲಯ ಎಂಬ ಲೀಲಾ ಕಾರ್ಯಗಳಲ್ಲಿ ತೊಡಗಿರುವ ತರುಣಿ ರೂಪದ ಮೂರು ಲೋಕಗಳ ಗುರುಗೆ ಪ್ರಿಯವಾದ ಆ ದೇವಿಗೆ ನಾನು ನಮಸ್ಕಾರ ಮಾಡುತ್ತೇನೆ.
ಶ್ರುತ್ಯೈ ನಮೋಸ್ತು ಶುಭಕರ್ಮಫಲಪ್ರಸೂತ್ಯೈ ರತ್ಯೈ ನಮೋಸ್ತು ರಮಣೀಯಗುಣಾರ್ಣವಾಯೈ ಶಕ್ತ್ಯೈ ನಮೋಸ್ತು ಶತಪತ್ರನಿಕೇತನಾಯೈ ಪುಷ್ಟ್ಯೈ ನಮೋಸ್ತು ಪುರುಷೋತ್ತಮವಲ್ಲಭಾಯೈ.
ವೇದರೂಪಿಣಿಯಾದ ಶುಭ ಕಾರ್ಯಗಳಿಗೆ ಫಲ ನೀಡುವ ಲಕ್ಷ್ಮೀ ದೇವಿಗೆ ನಮಸ್ಕಾರ. ಸೌಂದರ್ಯ ಮತ್ತು ಉತ್ತಮ ಗುಣಗಳ ಸಮುದ್ರವಾದ ಆಕೆಗೆ ನಮಸ್ಕಾರ. ಶಕ್ತಿಯಾಗಿ ಕಮಲದ ಹೂವಿನಲ್ಲಿ ವಾಸಿಸುವ ದೇವಿಗೆ ನಮಸ್ಕಾರ. ಪೋಷಣೆಯನ್ನು ನೀಡುವ ಶ್ರೀ ವಿಷ್ಣುವಿನ ಪ್ರಿಯರಾದ ಪುಷ್ಟಿ ರೂಪಿಣಿಗೆ ನಮಸ್ಕಾರ.
ನಮೋಸ್ತು ನಾಳೀಕನಿಭಾನನಾಯೈ ನಮೋಸ್ತು ದುಗ್ಧೋದಧಿಜನ್ಮಭೂಮ್ಯೈ ನಮೋಸ್ತು ಸೋಮಾಮೃತಸೋದರಾಯೈ ನಮೋಸ್ತು ನಾರಾಯಣವಲ್ಲಭಾಯೈ.
ಕಮಲದಂತೆ ಕಂಠಸುಂದರಿ, ಕ್ಷೀರಸಾಗರದಿಂದ ಉದ್ಭವಿಸಿದ ಚಂದ್ರ ಮತ್ತು ಅಮೃತದ ಸಮಾನ ಪಾತ್ರವಿರುವ ನಾರಾಯಣ ಪ್ರಿಯೆ ಆಗಿರುವ ಶ್ರೀ ಮಹಾಲಕ್ಷ್ಮಿಗೆ ನನ್ನ ನಮನಗಳು. ಅವರ ಕೃಪಾದೃಷ್ಟಿಯಿಂದ ನಾನು ಸದಾ ಸಂಪತ್ತಿನಲ್ಲಿ, ಶುಭದಲ್ಲಿ, ಶ್ರೀದಲ್ಲಿ ನೆಲೆಸಲೆಂದು ಈ ಶ್ಲೋಕದಲ್ಲಿ ಪ್ರಾರ್ಥನೆ ಮಾಡಲಾಗುತ್ತದೆ.
ನಮೋಸ್ತು ಹೇಮಾಂಬುಜಪೀಠಿಕಾಯೈ ನಮೋಸ್ತು ಭೂಮಂಡಲನಾಯಿಕಾಯೈ ನಮೋಸ್ತು ದೇವಾದಿದಯಾಪರಾಯೈ ನಮೋಸ್ತು ಶಾರಂಗಾಯುಧವಲ್ಲಭಾಯೈ.
ಬಂಗಾರದ ಕಮಲದ ಮೇಲೆ ಆಸೀನಳಾಗಿ ಭೂಮಂಡಲದ ಮಾಲಕಿ, ಎಲ್ಲ ದೇವತೆಗಳ ಮೇಲೂ ದಯೆಯನ್ನು ಹೊಂದಿರುವ ತಾಯಿ ಲಕ್ಷ್ಮಿಗೆ, ಶಾರಂಗಧನುಧಾರಿ ಶ್ರೀ ಹರಿಯ ಪ್ರಿಯೆಯಾಗಿರುವ ಆ ಲಕ್ಷ್ಮಿಗೆ ನನ್ನ ವಂದನೆಗಳು ಇರಲಿ.
ನಮೋಸ್ತು ದೇವ್ಯೈ ಭೃಗುನಂದನಾಯೈ ನಮೋಸ್ತು ವಿಷ್ಣೋರುರಸಿ ನಮೋಸ್ತು ಲಕ್ಷ್ಮ್ಯೈ ಕಮಲಾಲಯಾಯೈ ನಮೋಸ್ತು ದಾಮೋದರವಲ್ಲಭಾಯೈ.
ಭೃಗುಮುನಿಯ ಪುತ್ರಿಯಾದ ದೇವಿಗೆ, ವಿಷ್ಣುವಿನ ಹೃದಯದಲ್ಲಿ ನೆಲೆಸಿರುವಳಿಗೆ, ಕಮಲದಲ್ಲಿ ವಾಸ ಮಾಡುವ ಲಕ್ಷ್ಮಿಗೆ ಮತ್ತು ಶ್ರೀಕೃಷ್ಣನ ದಾಮೋದರನ ಪ್ರಿಯೆಯಾದ ದೇವಿಗೆ ನಾನು ನಮನ ಸಲ್ಲಿಸುತ್ತೇನೆ.
ನಮೋಸ್ತು ಕಾಂತ್ಯೈ ಕಮಲೇಕ್ಷಣಾಯೈ ನಮೋಸ್ತು ಭೂತ್ಯೈ ಭುವನಪ್ರಸೂತ್ಯೈ ನಮೋಸ್ತು ದೇವಾದಿಭಿರರ್ಚಿತಾಯೈ ನಮೋಸ್ತು ನಂದಾತ್ಮಜವಲ್ಲಭಾಯೈ.
ಕಾಂತಿಯುಳ್ಳವಳಾದ, ಕಮಲದಂತೆ ಸುಂದರ ಕಣ್ಣುಗಳನ್ನೊಳಗೊಂಡವಳಾದ, ಐಶ್ವರ್ಯವನ್ನು ನೀಡುವಳಾದ, ಜಗತ್ತನ್ನು ಸೃಷ್ಟಿಸುವ ಶಕ್ತಿಯಾಗಿರುವಳಾದ, ದೇವತೆಗಳಿಗೂ ಆರಾಧ್ಯವಾಗಿರುವ ನಂದ ನಂದನ ಶ್ರೀಕೃಷ್ಣನ ಪ್ರಿಯೆಯಾಗಿರುವ ಶ್ರೀ ಮಹಾಲಕ್ಷ್ಮಿಗೆ ನಾನು ನಮಸ್ಕಾರ ಸಲ್ಲಿಸುತ್ತೇನೆ.
ಸಂಪತ್ಕರಾಣಿ ಸಕಲೇಂದ್ರಿಯನಂದನಾನಿ ಸಾಮ್ರಾಜ್ಯದಾನವಿಭವಾನಿ ಸರೋರುಹಾಕ್ಷಿ ತ್ವದ್ವಂದನಾನಿ ದುರಿತೋದ್ಧರಣೋದ್ಯತಾನಿ ಮಾಮೇವ ಮಾತರನಿಶಂ ಕಲಯಂತು ನಾನ್ಯೇ.
ಹೇ ಕನಕಧಾರಿಣಿ, ನೀನೇ ಸಂಪತ್ತು, ನೀನೇ ವೈಭವ, ನೀನೇ ಸಾಮ್ರಾಜ್ಯ ಮತ್ತು ಎಲ್ಲ ಇಂದ್ರಿಯಗಳ ಆನಂದದ ಕಾರಣ. ನಿನ್ನ ಸ್ತೋತ್ರಗಳು, ನಿನ್ನ ಪೂಜೆಗಳು ನನ್ನ ಎಲ್ಲ ಕಷ್ಟಗಳನ್ನು ದೂರ ಮಾಡುವ ಶಕ್ತಿಯುತವಾಗಿವೆ. ಹೀಗಾಗಿ ನೀನೇ ನನ್ನ ಜೀವನದ ಅತಿ ಮುಖ್ಯ ಸಹಾಯಕಳಾಗಿರುವೆ. ನಾನು ನಿನ್ನಷ್ಟೇ ಶರಣಾಗತಿ ಕೋರುತ್ತೇನೆ, ಇತರ ಯಾರಿಗೂ ಅಲ್ಲ.
ಯತ್ಕಟಾಕ್ಷಸಮುಪಾಸನಾವಿಧಿಃ ಸೇವಕಸ್ಯ ಸಕಲಾರ್ಥಸಂಪದಃ ಸಂತನೋತಿ ವಚನಾಂಗಮಾನಸೈಃ ತ್ವಾಂ ಮುರಾರಿಹೃದಯೇಶ್ವರೀಂ ಭಜೆ.
ದೇವಿಯ ಕನಿಷ್ಠ ದರ್ಶನವೇ ಭಕ್ತಿಯ ವಿಧಾನವಾಗಿದ್ದು, ಆ ಮೂಲಕ ಭಕ್ತನು ತನ್ನ ಎಲ್ಲ ಕೋರಿಕೆಗಳು, ಸಂಪತ್ತುಗಳನ್ನು ಪಡೆಯುತ್ತಾನೆ. ಮಾತು, ಕೈಕಾಲು, ಮನಸ್ಸಿನ ಮೂಲಕ ದೇವಿಯನ್ನು ಭಕ್ತಿಯಿಂದ ಪೂಜಿಸುವ ಮೂಲಕ ನಾನು ಮುರಾರಿಯ ಹೃದಯೇಶ್ವರಿಯಾದ ಈ ಲಕ್ಷ್ಮೀದೇವಿಯನ್ನು ನಿತ್ಯವಾಗಿ ಭಜಿಸುತ್ತೇನೆ.
ಸರಸಿಜನಿಲಯೇ ಸರೋಜಹಸ್ತೆ ಧವಳತಮಾಂಶುಕಗಂಧಮಾಲ್ಯಶೋಭೆ ಭಗವತಿ ಹರಿವಲ್ಲಭೆ ಮನೋಜ್ಞೆ ತ್ರಿಭುವನಭೂತಿಕರಿ ಪ್ರಸೀದ ಮಹ್ಯಂ.
ಸರಸಿಗೃಹದಲ್ಲಿರುವ, ಹಸ್ತದಲ್ಲಿ ಕಮಲವನ್ನು ಹಿಡಿದಿರುವ, ಶುದ್ಧ ಶ್ವೇತ ಮಾಂಶುಕ ಚಂದ್ರ ಹನಿಯಂತಹ ಗಂಧದ ಮಾಲೆಯಿಂದ ಅಲಂಕರಿಸಿರುವ ಹರಿಯ ಪ್ರಿಯೆ ಮನಮೋಹಿನಿ ಭಗವತಿ, ತ್ರಿಲೋಕದ ಭವಗಳನ್ನು ಪ್ರಜೆಯನ್ನು ಆಶೀರ್ವದಿಸುವ ದಯಪಾಲಿಸಿ ನನ್ನ ಮೇಲೆ ಕೃಪೆ ಪ್ರದಾನ ಮಾಡು.
ದಿಗ್ಹಸ್ತಿಭಿಃ ಕನಕಕುಂಭಮುಖಾವಸೃಷ್ಟ ಸ್ವರ್ವಾಹಿನಿ ವಿಮಲಚಾರುಜಲಪ್ಲುತಾಂಗೀಂ ಪ್ರಾತರ್ನಮಾಮಿ ಜಗತಾಂ ಜನನೀಮಶೇಷ ಲೋಕಾಧಿನಾಥಗೃಹಿಣೀಂ ಅಮೃತಾಬ್ಧಿಪುತ್ರೀಂ.
ನಾನು ಪ್ರಾತಃ ಕಾಲದಲ್ಲಿ ಜಗತ್ತಿನ ಸರ್ವಜನಕಳಾದ ದೇವಿ ಲಕ್ಷ್ಮೀದೇವಿಗೆ ನಮಸ್ಕಾರ ಮಾಡುತ್ತೇನೆ. ಯಾರು ಸುತ್ತಲೂ ಕನಕದ ಕುಂಭದ ಮುಖದಂತೆ ಪ್ರಕಾಶಮಾನವಾಗಿರುವವರು, ಸ್ವರ್ಣ ವಾಹನವನ್ನು ಸವಾರಿಯಾಗಿರುವವರು, ಮುತ್ತು ಶುದ್ಧ ಜಲದಲ್ಲಿ ತೊಳೆಯಲ್ಪಟ್ಟಿರುವ ಪಾದಗಳಿರುವವರು, ಸರ್ವಲೋಕಗಳ ಅಧಿಪತಿಯ ಗೃಹಿಣಿಯಾಗಿರುವವರು, ಅಮೃತ ಸಾಗರದ ಪುತ್ರಿಯರು ಆಗಿರುವವರು.
ಕಮಲೇ ಕಮಲಾಕ್ಷವಲ್ಲಭೇ ತ್ವಂ ಕರುಣಾಪೂರತರಂಗಿತೈರಪಾಂಗೈಃ ಅವಲೋಕಯ ಮಾಮಕಿಂಚನಾನಾಂ ಪ್ರಥಮಂ ಪಾತಮಕೃತ್ರಿಮಂ ದಯಾಯಾಃ.
ಹೇ ಕಮಲದಂತಹ ಕಮಲಾಕ್ಷಿ, ಕಮಲಾಕ್ಷಿ ಕನಕಲತಾ ಸುಂದರಿ, ನೀವು ದಯೆಯ ಸಾಗರದಂತೆ ಹರಿದು ಬರುವ ತಲೈ ಬಿಂದುಗಳಾದ ನೀರಿನ ಧಾರೆಗಳಿಂದ ನಿಮ್ಮ ಕಾಲುಗಳನ್ನು ಮುಳುಗಿಸಿಕೊಂಡಿದ್ದೀರಿ. ನನ್ನ ಮೇಲಿರುವ ಎಲ್ಲ ದುರಿತಗಳು ಮತ್ತು ಕಷ್ಟಗಳನ್ನು ನೋಡುವ ಮೂಲಕ ಮೊದಲಾಗಿ ಸುಂದರ ಹೃದಯವಾದ ಕೃತಕ ಪುಷ್ಪವನ್ನು ದಯೆಯಿಂದ ಅಂಗೀಕರಿಸಿ.
ಸ್ತುವಂತಿ ಯೇ ಸ್ತುತಿಭಿರಮೂಭಿರನ್ವಹಂ ತ್ರಯೀಮಯೀಂ ತ್ರಿಭುವನಮಾತರಂ ರಮಾಂ ಗುಣಾಧಿಕಾ ಗುರುತರಭಾಗ್ಯಭಾಗಿನೋ ಭವಂತಿ ತೇ ಭುವಿ ಬುಧ ಭಾವಿತಾಶಯಾಃ.
ತ್ರಿಮೂರ್ತಿಗಳನ್ನು ಪೂಜಿಸುವವರು ತ್ರಯೀಮಯಿ ಮಹಾದೇವಿಯನ್ನು, ಜಗತ್ತಿನ ಮಾವತೆಯುಳ್ಳ ದೇವಿಯನ್ನು ಸ್ತುತಿಸುತ್ತಾರೆ. ಅವಳು ಅತ್ಯುನ್ನತ ಗುಣಶಾಲಿನಿ ಹಾಗೂ ಭಾಗ್ಯವನ್ನು ನೀಡುವವರಾಗಿದ್ದು, ಅವಳ ಅನುಗ್ರಹದಿಂದ ಭೂಮಿಯಲ್ಲಿ ಬುದ್ಧಿವಂತ ಮನಸ್ಸುಳ್ಳವರು ಹುಟ್ಟುತ್ತಾರೆ.
ಸುವರ್ಣಧಾರಾಸ್ತೋತ್ರಂ ಯಚ್ಛಂಕರಾಚಾರ್ಯನಿರ್ಮಿತಂ ತ್ರಿಸಂಧ್ಯಂ ಯಃ ಪಠೇನ್ನಿತ್ಯಂ ಸ ಕುಬೇರಸಮೋ ಭವೇತ್.
ಇತಿ ಶ್ರೀಮತ್ಪರಮಹಂಸ ಪರಿವ್ರಾಜಕಾಚಾರ್ಯಸ್ಯ ಶ್ರೀ ಗೋವಿಂದ ಭಗವತ್ಪೂಜ್ಯಪಾದಶಿಷ್ಯಸ್ಯ ಶ್ರೀಮಚ್ಚಂಕರ ಭಗವತಃ ಕೃತೌ ಕನಕಧಾರಾ ಸ್ತೋತ್ರಂ ಸಂಪೂರ್ಣಂ. ಕನಕಧಾರಾ ಸ್ತೋತ್ರಂ.
ಶಂಕರಾಚಾರ್ಯರವರಿಂದ ರಚಿತವಾದ ಈ ಸುವರ್ಣಧಾರಾ ಸ್ತೋತ್ರವನ್ನು ಯಾರು ಪ್ರತಿದಿನವೂ ಮೂರು ಬಾರಿ ಪ್ರಾತಃ ಕಾಲ, ಮಧ್ಯಾಹ್ನ, ಸಾಯಂಕಾಲ ತ್ರಿಸಂಧ್ಯಾದಲ್ಲಿ ಪಠಿಸುವವರೋ ಆ ವ್ಯಕ್ತಿ ಕುಬೇರರಂತೆ ಸಂಪತ್ತು ಮತ್ತು ಐಶ್ವರ್ಯವನ್ನು ಪಡೆಯುತ್ತಾರೆ.